ಹರೇ ರಾಮ್ ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಬಾದಾಮಿ ಗೋಂದ್ ಇದ್ರ ಬಗ್ಗೆ ನಿಮಗೆ ತೋರಿಸ್ಕೊಡ್ತೀನಿ. ಇದು ಗಂದಿಗೆ ಅಂಗಡೀಲಿ ಸಿಗುತ್ತೆ ನಿಮಗೆ. 50 ಗ್ರಾಮು 40 ರೂಪಾಯಿ. ಇದನ್ನು ನೀವು ಎಷ್ಟು ಬೇಕೋ ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ, 1.5 ಸ್ಪೂನಷ್ಟು ತೊಗೊಂಡು ಅದನ್ನು ತೊಳೆದುಬಿಟ್ಟು ರಾತ್ರಿಯೇ ಅದನ್ನು ನೆನೆಸ್ಕೋಬೇಕಾಗತ್ತೆ. ಸೊ ಇದು ತುಂಬಾ ಒಳ್ಳೆಯದು. ಮೈಯಲ್ಲಿ ತುಂಬ ಉಷ್ಣ ಜಾಸ್ತಿ ಆಗಿ ಯೆಲ್ಲೋ ಕಲರಾಗಿ ಯೂರಿನ್ ಪಾಸ್ ಮಾಡ್ತಾಯಿದೆ, ಮತ್ತು ಕಣ್ಣುರಿ, ಹೊಟ್ಟೆಲಿ ಹುಣ್ಣಾಗಿರೋದು, ಮತ್ತು ತುಟಿ ಹತ್ರ ಎಲ್ಲ ಹುಣ್ಣಾಗಿರೋದು, ಸ್ವಲ್ಪ ಕುರ ಗುಳ್ಳೆ, ಇದನ್ನು ತೊಗೊಳೋದ್ರಿಂದ ತುಂಬಾ ಒಳ್ಳೆಯ ಬೆನಿಫಿಟ್ ಇದೆ. ಈ ಥರ ಆದಾಗ ನಾವು ಇದನ್ನು ಬಳಕೆ ಮಾಡ್ಕೋಬೇಕು. ಬೆಳಗ್ಗೆ ಅಷ್ಟರಲ್ಲಿ ನೋಡಿ ಈ ಥರ ಅದು ಬಂದಿರುತ್ತೆ. ಈ ಥರ ನೋಡಿ 1.5 ಸ್ಪೂನಷ್ಟು ಹಾಕಿ ನಾನು ಒಂದು ಹಾಫ್ ಗ್ಲಾಸಷ್ಟು ವಾಟರ್ ಹಾಕಿದಾಗ ಫುಲ್ಲು ಜಲ್ಲಿ ಕನ್ಸಿಸ್ಟೆನ್ಸಿಲಿ ಬಂದಿತ್ತಿದ್ದು. ಇದನ್ನು ನಾವು ಸ್ವಲ್ಪ ಕಲ್ಸಕ್ಕರೆ ಹಾಕಿ ಅದನ್ನು ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕಲ್ಸಕ್ಕರೆ ಹಾಕಿ ನಾನು ಅದನ್ನು ಚೆನ್ನಾಗೆ ಕುಟ್ಟಿ ಇದನ್ನು ಒಂದು ಬೌಲಿಗೆ ಹಾಕಿ ಕಲ್ಸಕ್ಕರೆಯಲ್ಲಿ ಮಿಕ್ಸ್ ಮಾಡ್ಕೊತೀನಿ. ಕಲ್ಸಕ್ಕರೆನ ಫಸ್ಟು ಚೆನ್ನಾಗೆ ಕುಟ್ಬಿಟ್ಟು ಅದನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು. ಯೂಶ್ವಲಿ ಸಕ್ಕರೆ ಹಾಕೋದ್ಕಿಂತ ಬೇಡ, ಕಲ್ಸಕ್ಕರೆನ ಹಾಕೋಣ ಅಂತ ಕಲ್ಸಕ್ಕರೆನೇ ಮಿಕ್ಸ್ ಮಾಡಿ ಅದಕ್ಕೆ ಆ್ಯಡ್ ಮಾಡಿದೆ. ನಿಜವಾಗ್ಲೂ ಒಂಥರ ಸಜ್ಜಿಗೆ ಥರ ಬರುತ್ತೆ ಇದು. ಮಕ್ಳು ಕೊಟ್ರು ತುಂಬ ಒಳ್ಳೆಯದು. ಈ ಸೆಕೆಗಾಲದಲ್ಲಿ ತುಂಬ ಮಕ್ಕಳಿಗೆ ತುಂಬ ಹುಷಾರು ತಪ್ತಾ ಇರ್ತಾರೆ, ಉಷ್ಣ ಜಾಸ್ತಿ ಆಗಿರುತ್ತೆ, ಮೂಗಿಂದ ಬ್ಲಡ್ ಬರುತ್ತೆ, ಮತ್ತು ಗುಳ್ಳೆಗಳೆಲ್ಲ ಆಗ್ತಾ ಇರುತ್ತೆ, ಕಣ್ಣುರಿಯುತ್ತೆ, ಎಷ್ಟೊಂದಿರುತ್ತೆ. ಅದು ಬದಲು ಈ ಥರ ಯಾವಾಗಾರ ಒಂದು ಸತಿ ಖಾಲಿ ಹೊಟ್ಟೆಲಿ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಗ್ಲಾಸ್ ನೀರು ಕೊಟ್ಬಿಟ್ಟು ಇದನ್ನು ಒಂದೆರಡು ಸ್ಪೂನು ತಿನ್ನಿಸೋದ್ರಿಂದ ನಿಜವಾಗ್ಲೂ ಹೀಟ್ ಕಮ್ಮಿ ಆಗುತ್ತೆ. ಇದು ನನಗೆ one of my friend suggest ಮಾಡಿದ್ದು. ನಿಜವಾಗ್ಲೂ ಇದು ಯೂಸಸ್ಸು ತುಂಬ ಅದ್ಭುತನೇ ಅನಿಸುತ್ತೆ. ಇದು ತಿಂದಾಗೆ ನಮ್ಗೆ ಗೊತ್ತಾಗುತ್ತೆ. 1-2 ಡೇಸ್ ತಿಂದಿದ ತಕ್ಷಣ ಇದು ನಮಗೆ ಗೊತ್ತಾಗುತ್ತೆ, ಲೈಕ್ ಸ್ವಲ್ಪ ಚೇಂಜಸ್ ಆಗಿದೆ ಅಂತ. ಇದನ್ನು ಕಂಟಿನ್ಯೂಸ್ ಆಗಿ ಒಂದು 3 ಡೇಸ್ ಮಾಡಿಕೊಂಡು ತಿಂದರೆ ಬಾಡಿ ತುಂಬ ಉಷ್ಣ ಆಗಿರೋದು ಕಮ್ಮಿ ಆಗುತ್ತೆ. ಅಟ್ಲೀಸ್ಟ್ ಅಂದರೂ ಒಂದು ದೊಡ್ಡವರಾದರೆ 2 to 3 ಸ್ಪೂನಷ್ಟು ತಿನ್ನಬೇಕು, ಮಕ್ಕಳಾದರೆ ಒಂದು ಸ್ಪೂನಷ್ಟು ತಿಂದರೆ ಸಾಕು. ನಿಮಗೇನಾರ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೋಗಿ ಬರಲಾ? ಬಾಯ್ ಬಾಯ್.